ನಿನ್ನೆ ಹೇಳಿದ್ದೆ ನಾನೆಲ್ಲ ಸುಮ್ ಸುಮ್ಮನೆ ಪದೇ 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 ಪದೇ.
ದೆಹಲಿಯಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಶೋಭಾ ಕರಂದ್ಲಾಜೆ ಅವರು ವಾಗ್ದಾನ ನಡೆಸಿದ್ದಾರೆ. ಸರ್, ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಗ್ಯಾರಂಟಿ ಯೋಜನೆಗಳ ಮೇಲೆ, ಅದು ಯಾವುದೂ ಸರಿಯಾಗಿ ಮಾಡ್ತಾ ಇಲ್ಲ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ, ಒಂದ್ಸಾರಿ ತಿರ್ಕೊಂಡು ನೋಡ್ಲಿ, ದಿನಕ್ಕೆ ದಿನ ಬೆಲೆ ಏರಿಕೆ ಮಾತ್ರ ಸರ್ಕಾರ ಸಾಧನೆ ಆಗಿದೆ ಅಂತ ವಾಗ್ದಾನ.
ಯಾರ್ದು? ಶೋಭಾ ಕರಂದ್ಲಾಜೆ.
ಶೋಭಾ ಕರಂದ್ಲಾಜೆ.
ಶೋಭಾ ಕರಂದ್ಲಾಜೆ ಅವ್ರು ಕೇಳಿ ಮೇಡಮ್ ಅವ್ರಿಗೆ, ನಮ್ಮ ಗ್ಯಾರಂಟಿಗಳನ್ನ ನರೇಂದ್ರ ಮೋದಿ ಯಾಕೆ ಕಾಪಿ ಮಾಡಕತ್ತಿದಾರ? ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನಾ ಸ್ಕೀಮ್ ಕೊಟ್ರಿ ನಮ್ಮ ನೋಡಿ ಏನ್ರಿ, ದೆಹಲಿಯಲ್ಲಿ ನೀವು ಎಲ್ಲ ಇದು ಮಾಡಿದ್ರಿ. ಎಲ್ಲ ರಾಜ್ಯಗಳಲ್ಲಿ ಕರ್ನಾಟಕ ನಾವು ಗ್ಯಾರಂಟಿ ಕೊಟ್ರೆ ಗ್ಯಾರಂಟಿ ಕೊಟ್ಟರೆ ತಪ್ಪು ಅಂತೀರಾ, ನೀವು ಗ್ಯಾರಂಟಿಗಳು ಕೊಟ್ರೆ ಅಂದ್ರೆ ಮೋದಿ ಗ್ಯಾರಂಟಿ ನಡೀತದೆ, ಬಿಜೆಪಿ ಗ್ಯಾರಂಟಿ ನಡೀತದೆ, ಕಾಂಗ್ರೆಸ್ ಗ್ಯಾರಂಟಿ ನಡೆಯಂಗಿಲ್ಲ. ನಮ್ಗೆ ಕಾಪಿ ಮಾಡ್ತಾ ಇದಾರಲ್ಲ ನೀವು, ನಿಮ್ಗೆ ಗೊತ್ತಿದೆ ಇಲ್ಲೋ? ನಿಮ್ಗೆ ಕೊಡಲ್ಲ ಎಷ್ಟು ಎಲ್ಲ ಯಾವ ರಾಜ್ಯದಾಗ ಯಾವ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತೇಳಿ ನೀವೇ ತೆಗೆದು ನೋಡ್ಬಿಡಿ. ಯಾವ ರಾಜ್ಯದಲ್ಲಿ ಚುನಾವಣೆ ಮುಂಚೆ ಅವ್ರ ಪ್ರಣಾಳಿಕೆಯಲ್ಲಿ ಏನೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೆ ಶೋಭಾ ಕರಂದ್ಲಾಜೆ ಉತ್ತರ ಕೊಡ್ಲಿ. ಏನು ಕಾಪಿ ಮಾಡಿ ಮಾಡ್ತಾ ಇದ್ರಲ್ಲ ನಮ್ಮ ಗ್ಯಾರಂಟಿಗಳನ್ನ. ಹೌದು, ನಾವು ಬಡವರಿಗೆ, ಮಹಿಳೆಯರಿಗೆ ಅವ್ರನ್ನ ಸಶಕ್ತರಾಗಿ ಮಾಡಲಿಕ್ಕೆ ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿಗಳು ಮುಂದುವರಿತವೆ. ಅದು ಕೋರ್ಟ್ನಲ್ಲಿದೆ.
ಸರ್, ಆಮೇಲೆ sir Sir
It is sub judice.
sir, ಅಕ್ಕಿ ಬಗ್ಗೆ
ಸರ್, ಜಾತಿ ಗಣತಿ ಸಿಎಂ ಎಸ್ಕೇಪ್ ಮಾಡ್ತಾ ಇದ್ದಾರೆ.
ಆ
ಜಾತಿ ಗಣತಿ ಸಿಎಂ ಅವರು ಎಸ್ಕೇಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೋಡ್ರಿ, ನನ್ನ ಗಮನಕ್ಕೆ ಬಂದಿಲ್ಲ.
ಸರ್,
ನಾವು ಜಾತಿ ಗಣತಿಗೆ ಯಾರು ಗೊತ್ತಿಲ್ಲ, ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ. ಯಾಕಂದ್ರೆ
ಸರ್,
ಅವ್ರು ಹೇಳ್ತಾರೆ ಸರ್, ಈಗ ಸಿದ್ದರಾಮಯ್ಯ ಅವರು ಒಡೆದು ಆಳೋ ನೀತಿಯನ್ನ ಮಾಡ್ತಾ ಇದ್ದಾರೆ, ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ ಉಪಜಾತಿಗಳನ್ನು ಮಾಡ್ತಾ ಇದ್ದಾರೆ, ಇದು ಮೇಜರ್ ಜಾತಿ ಒಡೆಯಬೇಕಂತ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ.
ನಾವು ನೋಡಿಲ್ಲ ಅದು ಯಾರು ಯಾರು ಮಾಡಿದ್ರು ನೋಡಿ. ಜಾತಿ ಗಣತಿ ಬಗ್ಗೆ ಯಾರಿಗೂ ವಿರೋಧ ಇಲ್ಲ. ಆದರೆ ಇಷ್ಟೇ, ಯಾರಿಗೂ ಯಾವುದೇ ಒಂದು ಸಮುದಾಯ, ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಯಾರೇ ಇರ್ಬೋದು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ನಮ್ಮಲ್ಲಿನೂ ಕೂಡ ಕೆಲವೊಂದು ಗೊಂದಲಗಳಿದಾವೆ. ನಾನು ಹಿಂದೆನೂ ಕೂಡ ಪದೇ ಪದೇ ಹೇಳಿದ್ದೀನಿ. ನಮ್ಮ ಉಪಪಂಗಡಗಳು 2A ಮೀಸಲಾತಿ ಸಲುವಾಗಿ ಹಿಂದೂ ಬಣಿಜ್ಗೆ ಅಂತ ಬರ್ಸಿದ್ದಾರೆ, ಹಿಂದೂ ಸಾದರ ಅಂತ ಬರ್ಸಿದ್ದಾರೆ, ಹಿಂದೂ ಕುಡುವಕಲ್ಗ ಅಂತ ಬರ್ಸಿದ್ದಾರೆ, ಹಿಂದೂ ರೆಡ್ಡಿ ಅಂತ ಬರ್ಸಿದ್ದಾರೆ, ಲಿಂಗಾಯತ ಅಂತ ಬರ್ಸಿದ್ದಾರೆ. ಅವ್ರು ಕೌಂಟ್ ಮಾಡಿದ್ರೆ ಜನಸಂಖ್ಯೆ ಕಡಿಮೆ ಆಗ್ತದೆ. ಅವ್ರು ಒಂದೇ ಹೆಡ್ನಲ್ಲಿ ತಗೊಂಡು ಲಿಂಗಾಯತ, ಇವೆಲ್ಲ ಲಿಂಗಾಯತ ಉಪಪಂಗಡಗಳು ಅಂತ ಕಾಣಿಗ, ಇವೆಲ್ಲ ಲಿಂಗಾಯತ ಉಪಪಂಗಡಗಳು ಅಂತ ಗೊತ್ತಿದೆ. ಎಲ್ಲ ಲಿಂಗಾಯತ ಉಪಪಂಗಡ ಒಂದ್ ಕಡೆ ತಗೊಳ್ಳಿ. ಒಕ್ಕಲಿಗರಲ್ಲಿ ಬಹಳಷ್ಟು ಉಪಪಂಗಡಗಳು, ಎಲ್ಲ ಒಕ್ಕಲಿಗರ ಅಡಿಯಲ್ಲಿ ಅವ್ರು ಕಳಿಸ್ರಿ, ಅವ್ರು ಏನೇ ಬರ್ಸಿರ್ಲಿ ಅದನ್ನು ತಗೊಳ್ಬೇಕು ಅಂತೇಳಿ. ನಾವು ರಿಪೋರ್ಟ್ ನೋಡಿಲ್ಲ, ರಿಪೋರ್ಟ್ ನೋಡಲಾರ್ದೆ ಹೇಳುವಂಥದ್ದು ಆಗಬಾರ್ದು. ರಿಪೋರ್ಟ್ ಬಂದ್ಮೇಲೆ ಅದಾಗ ಏನಾದ್ರು ಕನ್ಸಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ, ನೋಡಿದ್ರಲ್ಲ ಈ ರೀತಿ ಮಾಡಿ ಅಂತ ನಾವು ವಿನಂತಿನೂ ಮಾಡ್ಕೊಂಡಿದ್ದೀವಿ. ಆ ರಿಪೋರ್ಟ್ನಲ್ಲಿ ಆ ಥರ ಏನೋ ಆಗಿದ್ರೆ ಅದೆಲ್ಲವನ್ನು ಒಂದೇ ಕಡೆ ಕೌಂಟ್ ಮಾಡಿ ಅದು ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಯಾರು ಮಾತಿಲ್ಲ ನಮಗೆ.
ಸರ್, ಗೃಹಲಕ್ಷ್ಮಿ.
ಆ?
ಹೇಳಿದ್ರು ಸರ್, ನಿಮಗೂ ಬೇಕು, ನಿಮಗೂ ಬರುತ್ತೆ, ನನಗೂ ಬರುತ್ತೆ.
ಇರಲಿ, ಅದಿರಲಿ, ಏನೇ ಇರಲಿ, ಒಂದು ಹೇಳ್ತೀನಿ ಕೇಳಿ. ಸ್ವಲ್ಪ ಅದರಲ್ಲಿ ಬಡವ್ರಿಗೆ ಹೋಗ್ಬೇಕು. ನಮಗೇನು ಶ್ರೀಮಂತರು ಕಡಿಮೆ ಆಗಬೇಕು, ಅನರ್ಹರು ಯಾರು ಅರ್ಹರು ಉಳಿದಿದ್ರೆ, ಇನ್ನೂ ಯಾರೇ ಬಡವರು ಉಳಿದಿದ್ರೆ ಆ ಬಡವರು ಇನ್ಕ್ಲೂಡ್ ಆಗ್ಬೇಕು. ಅದನ್ನು ಕೂಡ ಹೇಳ್ತೇನೆ. ಯಾರು ಶ್ರೀಮಂತರು ಇದ್ರೆ, ಅನರ್ಹರು ಇದ್ರೆ ಅದಕ್ಕೆ ಅವರು ಖುದ್ದಾಗಿ ಹೊರಗೆ ಹೋಗ್ಬೇಕು ಒಂದು, ಅಥವಾ ಸರ್ಕಾರವನ್ನು ತೆಗೆಯುವಂತ ಯೋಚನೆ ಮಾಡಬೇಕು. ಅನರ್ಹ ಯಾರ್ಯಾರು ಬಿಟ್ಟು ಹೋಗಿದ್ರಪ್ಪ ಬಡವರು, ಆ ಬಡವರನ್ನ ಸೇರಿಸುವಂತದ್ದಾಗಬೇಕು.
ಆಮೇಲೆ ವಿಜಯಪುರಕ್ಕೆ ಕುಡಿಯೋ ನೀರಿನ ಅಮೃತ ಯೋಜನೆ ಸ್ಥಗಿತಗೊಂಡಿದೆ ಸರ್.
ಆಮೇಲೆ ಇದು ಮಾಡಿಸಿದ್ದೀನಿ ಈಗ 40 ಕೋಟಿ ರೂಪಾಯಿ. ಈಗ ಏನು ಮೊನ್ನೆ ಆ ಪೈಪ್ ಲೈನ್ ಇದು ಇತ್ತಲ್ಲ, ಅದು ಈಗಾಗಲೇ ಮೊನ್ನೆ ಸ್ಯಾಂಕ್ಷನ್ ಮಾಡಿಸಿದೆ, ಮೊನ್ನೆ ಫೈನಾನ್ಸ್ನಿಂದ ಅಪ್ರೂವ್ ಮಾಡಿಸಿದ್ದೀನಿ.
ಹೌದು ಸರ್.
ಸರ್, ಇದು ಕಾಂಟ್ರಾಕ್ಟರ್ಸ್ ಎಲ್ಲ
ಅಂದ್ರೆ ನಿಮ್ಮ ಇದಕ್ಕೆ ಏನು ನಿಮ್ಮ ಅದು ಕೃಷ್ಣ ಇದರಿಂದ ನೀರು ಬರ್ತೈತಲ್ಲ, ಅದಕ್ಕೆ ಆ ಪೈಪ್ ಲೈನ್ಸ್ ಅನ್ನ ಚೇಂಜ್ ಮಾಡಬೇಕು ಅಂತ ಏನೋ ನಂದು 50 ಕೋಟಿ ರೂಪಾಯಿ ಪ್ರಪೋಸಲ್ ಇತ್ತು.
ಅದು ಜೈನ್ ಕಂಪನಿ
ಆ ಪ್ರಪೋಸಲ್ ಅನ್ನ ಕ್ಲಿಯರ್ ಮಾಡಿಸಿದ್ದೀನಿ.
ಸರ್, ಕಾಂಟ್ರಾಕ್ಟರ್ಸ್ ಎಲ್ಲ ಪ್ರೊಟೆಸ್ಟ್ ಮಾಡಿ 36,000 ಕೋಟಿ ಬ್ಯಾಲೆನ್ಸ್ ಇದೆ, ನಮ್ಮ ಪ್ರಾಣ ತಗೋ ಸಾಯುವಂತ ಪರಿಸ್ಥಿತಿ ಬಂದೈತೆ ಅನ್ನುವಂತ ಅವ್ರು ಹೇಳಿದ್ರು.
ಇದಕ್ಕೆ ಕಾರಣ ಯಾರು ಮಿಸ್ಟರ್? ಯಾರ ಕಾರಣ?
ಅಲ್ಲ, ಸರ್ಕಾರ ತಮ್ಮದಿದೆ.
ಯಾಕ ಸರ್ಕಾರ? ಯಾವ ಸರ್ಕಾರ? ಈಗ ಸರ್ಕಾರಕ್ಕೊಂದು ಫಿಸ್ಕಲ್ ಡಿಸಿಪ್ಲಿನ್ ಇರ್ತದೆ. ನೀವು ಸುಮ್ಮನೆ ಕಮಿಷನ್ ಹೊಡ್ಯಾಕ ನಿಮ್ಗೆ ಬಜೆಟ್ 10,000 ಕೋಟಿ, ನೀವು 1 ಲಕ್ಷ ಕೋಟಿದು ಟೆಂಡರ್ ಕರ್ದು ಹೋಗ್ತೀನಿ ಅಂದ್ರೆ ಯಾರು? PWD ಎಷ್ಟಿದೆ ಸುಮಾರು? PWD, RDPR, ಆಮೇಲೆ ನಿಮ್ಮ ಯಾವುದು
KBZ KBZ.
ಅದೇ ನೀರಾವರಿ, PWD ಮತ್ತು RDPR ಮೂರಲ್ಲೇ ಸುಮಾರು 50,000 ಕೋಟಿ ರೂಪಾಯಿ ಅಷ್ಟು ಬಜೆಟ್ ಇರಲಾರ್ದೆ, ಪ್ರಾವಿಷನ್ ಇರಲಾರ್ದೆ, ಇಲ್ಲಿಗಲ್ ಆಗಿ ಸಹ ಟೆಂಡರ್ಸ್ ಕರೆದಿದ್ದಾರೆ. ಕಾರಣ ಯಾರು? ಆ ಕಾಂಟ್ರಾಕ್ಟರ್ಸ್ ಹೇಳಿ, ಈ ರೀತಿ ಯಾರು ಇಲ್ಲಿಗಲ್ ಇದು ಮಾಡಿದಾರಲ್ಲ, ಕರೆದಿದಾರಲ್ಲ, ದುಡ್ಡು ಇಲ್ಲಾರ್ದೆ, ದುಡ್ಡು ಅದಕ್ಕೆ ಇರ್ಲಾರ್ದೆ ಅವ್ರ ಮನೆ ಮುಂದೆ ಹೋಗಿ ಕೊಟ್ರಿ ಅಂತ ಹೇಳಿ, ಯಾಕೆ ಮಾಡಿದಾರಪ್ಪ ಇದನ್ನ ಅಂತ ಹೇಳಿ. ಕಾಂಗ್ರೆಸ್ ಸರ್ಕಾರದ ಕಾರಣ ಅಲ್ಲ.
ಅವ್ರೇನು ಹೇಳೋದು ಈಗ?
ಸುಮಾರು ಲಕ್ಷಾಂತರ ಕೋಟಿ ರೂಪಾಯಿ ಅಂತಲೂ ಸಹ ಈ ರೀತಿ without financial provisions, financial allocation ಇವರು ಟೆಂಡರ್ಸ್ ಮಾಡಿ ಕಮಿಷನ್ ಹೊಡ್ಕೊಂಡು ಹೋಗಿದ್ದಾರೆ.
ಇವ್ರು ಹೇಳಿದ್ರೆ ನಮ್ಮನ್ನ ಕಾಮ.
ಆದ್ರೂ ಕೊಡ್ತಾ ಇದ್ದಾರೆ, ಅದಕ್ಕೆ ಕಷ್ಟ ಅನುಭವಿಸ್ತಾ ಇದೀವಿ. ಇವ್ರ ಪಾಪದ ಕೂಡ ನಾವು ಹೊರ್ತಾ ಇದೀವಿ. ಇವ್ರು ಮಾಡಿಟ್ಟದ ಕೆಲಸ ಪೇಮೆಂಟ್ ಪೆಂಡೆನ್ಸಿ ನಾವು ಕೊಡುವಂತ ಪರಿಸ್ಥಿತಿ ಇದೆ. ನಾಳೆ ನಿಮಗೆ ಟೀಕೆ ಬೇರೆ, ಅಭಿವೃದ್ಧಿ ಹಣ ಇಲ್ಲ ಅಂತ. ಮತ್ತೆ ಇವ್ರು ಕೊಡ್ಕೊಂಡ್ಕೊಂಡಿರ್ಬೇಕಲ್ಲ ನಾವು, ಬಿಡಕ್ಕೂ ಬರಲ್ಲ. ಯಾರ್ದಪ್ಪ ಇದಕ್ಕೆ ಕಾರಣ ಹೇಳಿ ನೀವೇ ಹೇಳಿ, ಯಾರು? ನಿಮ್ಗೆ 10 ರೂಪಾಯಿ 100 ರೂಪಾಯಿ ಬಜೆಟ್ ಇದೆ ನಿಮಗೆ, ನೀವು 1,000 ರೂಪಾಯಿ ಮಾಡಿದ್ರೆ ನಿಮ್ಗೆ ಇರ್ಬೇಕಾಗಿದ್ದು 100 ರೂಪಾಯಿ ಖರ್ಚು ಮಾಡ್ಬೇಕಾಗಿತ್ತು. ನೀವು 1,000 ರೂಪಾಯಿ ಮಾಡೋಗಿದ್ರೆ 900 ಕೋಟಿ ನಮ್ಮಲ್ಲಿ ಇಟ್ಕೊಂಡು ಹೋಗಿದ್ರೆ. ಈಗ ಸುಮಾರು 1 ಲಕ್ಷ ಕೋಟಿಯಷ್ಟು ವಿವಿಧ ಇಲಾಖೆಯಲ್ಲಿ ಇವತ್ತು ಸಹ ಅವಶ್ಯಕತೆಗಿಂತ ಜಾಸ್ತಿ, ಹಣಕಾಸಿನ ಲಭ್ಯತೆಗಿಂತ ಜಾಸ್ತಿ ಏನು ನಿಮ್ಮ ಬಜೆಟ್ಗಿಂತ ಜಾಸ್ತಿ ನೀವು ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಕಮಿಷನ್ ಹೊಡೆದೋಗ್ಬಿಟ್ಟಿದ್ದೀರಿ. ಅದರ ಪರಿಣಾಮ ನಾವೇ ಅನಿಸ್ತಾ ಇದ್ದೀವಿ. ನಡೀತಾ ಇದೆ ಅಲ್ಲ ಅದು. ಹಾ, ನಿಮ್ಮ ಇದರಲ್ಲಿ ಯಾರು without cabinet, without going to cabinet, 600 ಕೋಟಿ ರೂಪಾಯಿ plus additional 400 crores without going to cabinet, 400 ಕೋಟಿ ರೂಪಾಯಿ ಟೆಂಡರ್ ಕೊಟ್ಟ ಮಾಡಿಬಿಟ್ಟಿದ್ದಾರೆ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಅಂತ. ಒಂದು ನಾಲ್ಕೈದು, ಒಂದು ಕನಿಷ್ಠ ಪಕ್ಷ ಒಂದು 4-5 ಸಾವಿರ ಕೋಟಿ ರೂಪಾಯಿ ಮೆಡಿಕಲ್ ಎಜುಕೇಶನ್ ಆಗಿ, not even to cabinet.
Sir.
ಧನ್ಯವಾದಗಳು ಬಿಡಿ.
Sir, sir.
ಯಾರು? ನಾನು ಅವರಲ್ಲಿ ಹಸ್ತಕ್ಷೇಪ, ನಾನು ಒಂದನೇ ದಿವಸ ಅದಾದಮೇಲೆ ನಮ್ಗೆ ಇದರಲ್ಲಿ ಯಾವುದು ಕೊಡೋದು ತಗೊಳ್ಳೋದಿಲ್ಲ. ಇದಕ್ಕೆ ನಿರ್ದಾಕ್ಷಿಣ್ಯವಾಗಿ ನಾನು SP ಅವ್ರು ನಾನೇ ಹೇಳಿದ್ದೀನಿ, ನಾನು ಮೆಸೇಜ್ ಕೂಡ ಮಾಡಿಟ್ಟಿದ್ದೀನಿ ಅವ್ರಿಗೆ. ನಿರ್ದಾಕ್ಷಿಣ್ಯವಾಗಿ ಅದನ್ನು ಕಂಪ್ಲೀಟ್ ಎಂಕ್ವೈರಿ ಮಾಡಿ, ಇದ್ರಾಗ ಏನೂ ಮುಚ್ಚು ಮರೆ ಇಲ್ಲ, ನಾವು ಮುಚ್ಚು ಮರೆ ಮಾಡೋಂಥ ಯಾವುದೂ ಪ್ರಶ್ನೆಯೂ ಉದ್ಭವಿಸೋದಿಲ್ಲ. ಅದನ್ನು ತನಿಖೆ ಮಾಡಿ ನಾವು ಇದನ್ನು ಏನು ತಪ್ಪಿಸ್ತದೆ ಶಿಕ್ಷೆ ಆಗಬೇಕು, ನ್ಯಾಯ ಸಿಗಬೇಕು ಸಂಪೂರ್ಣವಾಗಿ. ಇದು ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಪಾರದರ್ಶಕವಾಗಿ ಆಗಬೇಕು. ಇದರಲ್ಲಿ ಏನಿದೆ ನಮ್ಮದು ಮಾಡಿ. ಕೆಲವರು ದಾಟ್ಯಾರ, ನಾವು ಸಿಕ್ಕೊಂಡ್ಬಿದ್ದೀವಿ.
ಸರ್, ಅಶೋಕ್ ಏನೋ ಹೇಳಂತಾರೆ.
ಅವ್ರಿಗೊಂದು ಪ್ಯಾಕೇಜ್ ಬೇಕಾಯ್ತು ಸರ್, ಅದಕ್ಕೆ.
ಈಗೇನು ಮಾಡೋಣ ನೀವು? ಡ್ರಾಮಾ ಮಾಡೋದಾ ಏನು? ಫೋಟೋ ಹೊಡ್ಕೊಳ್ಳೋದಾ? ನಮ್ಮ.